ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಮನೆಗೆ ಹೊಸ ಎಂಟ್ರಿ ಬಂದಿದೆ ನೋಡಿ, ಒಂದು ಹೊಸೊಬ್ಬರು ಬಂದಿದ್ದಾರೆ ನಮ್ಮ ಮನೆಗೆ. ಏನು ಅಂತ ಕೇಳ್ತೀರಾ? ನೋಡಿ, ನಮ್ಮ ಮನೆಗೆ ಹೊಸ ಟಿ ವಿ ಬಂದಿದೆ. Thirty five inches T V ಇತ್ತು. ಎಲ್ಲರ ಮನೆಯಲ್ಲೂ ಸ್ಮಾರ್ಟ್ ಟಿ ವಿ ಇದೆ, ನಮಗೂ ಬೇಕು ಅಂತ ನಮ್ಮ ಮಕ್ಕಳು ಕೇಳಿದ್ದಕ್ಕೆ ನಾವು ಹೋಗಿ ಎಲ್ ಜಿ ಟಿ ವಿಯನ್ನು ತೊಗೊಂಡು ಬಂದ್ವಿ. ನೋಡಿ, ತೊಗೊಂಡು ಬಂದಿದ್ದು ಎರಡು ಅವರ್ ಮೂರು ಅವರ್ಗೆಲ್ಲ ಫಿಟ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಎಲ್ ಜಿ ಟಿ ವಿಯನ್ನು ಫಿಟ್ ಮಾಡಿದ್ದಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಕ್ಕೋಸ್ಕರ ಎಲ್ಲರ ಮಕ್ಕಳಿಗೆಲ್ಲ, ನನ್ನ ಟ್ಯೂಷನ್ ಮಕ್ಕಳಿಗೆಲ್ಲ ನಾನು ಪಾರ್ಟಿ ಕೊಡಿಸೋಣ ಅಂತ ಹೇಳ್ಬಿಟ್ಟು, ಅಂದರೆ ಪಾರ್ಟಿ ಅಂದರೆ ನಾ ದೊಡ್ಡವ್ರು ಮಾಡೋ ಪಾರ್ಟಿ ಅಲ್ಲ ಕಣ್ರಿ, ಇದು ಬೇಲ್ಪುರಿ ಮತ್ತು ಚಿಪ್ಸು. ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗ್ತಿತ್ತಲ್ವ, ಸೊ ಲಾಸ್ಟ್ ಡೇ ಟ್ಯೂಷನ್ ದಿವಸ ಮಕ್ಕಳಿಗೆಲ್ಲ ಒಂದೊಂದು ಕೆಲಸ ಕೊಡೋಣ, ಅವ್ರಿಗೂ ಒಂದು ಆ್ಯಕ್ಟಿವಿಟಿ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಕೆಲಸ ಕೊಟ್ಟು ಎಲ್ಲರೂ ಸೇರಿ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸು ಒಬ್ಬೊಬ್ಬರು ಒಂದೊಂದು ತೊಗೊಂಡು ಬಂದಿದ್ದರು. ಏನು ತಂದಿಲ್ವೋ ಅದೆಲ್ಲ ನಾನು ಹಾಕಿ ನೋಡಿ ಮೇಲೆ ಟೆರೇಸ್ ಮೇಲೆ ಹೋಗ್ಬಿಟ್ಟು ಎಲ್ಲ ಮಕ್ಕಳೇ ಹುಡುಗರೇ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ತಿ, ಎಷ್ಟು ಇಂಟ್ರೆಸ್ಟಾಗಿ ಮಾಡ್ತಿದ್ರು ಅಂದರೆ, ಅವ್ರು ದೊಡ್ಡವರಾದ್ಮೇಲೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಚಿಕ್ಕವರಿದ್ದಾಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾರೆ. ಇದು ನೋಡಿ, ಲೇಸ್ ತೊಗೊಂಡು ಬಂದು ರೆಡಿಮೇಡ್ ಲೇಸ್ನ ಅದಕ್ಕೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಟಿದ್ರು.
ಏನದು? ಯಾರು ಮಾಡಿದ್ದು? ಬೆಳಕು ಬೀಳ್ಬೋದಕ್ಕ ಸ್ವಲ್ಪ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಚೆನ್ನಾಗಿ ಬಂದಿತ್ತು.
ಏನೇನು ಹಾಕಿದ್ಯಾ?
ಇದು ಬೇಲ್ಪುರಿ.
ಟೊಮ್ಯಾಟೊ, ಆನಿಯನ್, ಕೊತ್ತಂಬರಿ,
ಅದು ಬೇಲ್ಪುರಿ ಒಂದು ಬೇಷನ್ ತುಂಬ ಮಾಡಿದ್ವಿ.
ಹ್ಮ್ ಹಸಿ ಮೆಣಸಿನ್ಕಾಯಿ,
ಎಲ್ಲ ತಿಂದು ತೇಗಿ ಜಾಸ್ತಿ ಆಗೋಯ್ತು ಎಲ್ಲರಿಗೂ. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಟೆರೆಸ್ ಮೇಲೆ ಒಳ್ಳೆ ಗಾಳಿ,
ಬೇಲ್ಪುರಿ ಎಲ್ಲ ಅದು ಕಡಲೆಪುರಿ. ಕಡಲೆ.
mixture, salt,
ತಂಪಾದ ಗಾಳಿ ಬರ್ತಾಯಿತ್ತು. ಆ ಗಾಳಿಯನ್ನು ಎಂಜಾಯ್ ಮಾಡಿಕೊಂಡು ಎಲ್ಲ ಪ್ಲೇಟ್ಗಳಿಗೆ ಹಾಕ್ಕೊಂಡು
ಏಯ್, ಸೌತೆಕಾಯಿ, ಆಮೇಲೆ
hundred million subscriber.
ತಿಂದ್ಬಿಟ್ಟು ಎಲ್ಲ ಮನೆಗೆ ಹೋದರು. Thank you for watching my video.
ಸೌತೆಕಾಯಿ ಬೇಲ್ಪುರಿ. ಇದು ಮಿಕ್ಸ್ ಮಾಡಿದ್ದು ಮಾಡಿದ್ದೆಲ್ಲ ಓಕೆ ಪಾಪ.
అంటే మీరు ఇది తినండి.
Welcome back to our vlog. Please subscribe Varalakshmi Colourful Vlogs. Like and subscribe, share and comment. Our friends made some. Hi.
Keerthi Priya, say
Hi aunty.
say about my channel, say about my channel something you say.
Interesting.
Aunty is a blogger.
Say hi.
Hi.
Please make hundred million for aunty.
Hmm
Please make hundred million for aunty.
Okay, thank you.